ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಗಿರಿ, ನೀವು ನೋಡುತ್ತಿದ್ದೀರಿ ByteWithGiri. ಇಷ್ಟು ದಿನ ಭೂಮಿಗೆ ನಾವು ನೀವೆಲ್ಲ ಒಂದೇ ಚಂದ್ರ ಇದೆ ಅಂತ ಅಂದ್ಕೊಂಡಿದ್ವಿ. ಆದರೆ ಈಗ ವಿಜ್ಞಾನಿಗಳು ಇನ್ನೊಂದು ಚಂದ್ರನನ್ನು ಕಂಡುಹಿಡಿದಿದ್ದಾರೆ. ಹೌದು, ಕ್ವಾಸಿ ಮೂನ್ ಅಥವಾ ಕ್ವಾಸಿ satellite ಎಂದು ಇದಕ್ಕೆ ಕರೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು PN7 ಎಂದು ಇದಕ್ಕೆ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಹಾಗಾದ್ರೆ ಏನಿದು ಕ್ವಾಸಿಮೂನ್, ಇದರಿಂದ ಭೂಮಿಗೆ ಏನು ಲಾಭ, ಇದು ಏಕೆ ಚಂದ್ರನ ತರ ಗೋಚರ ಆಗ್ತಾ ಇಲ್ಲ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಈ ಕ್ವಾಸಿಮೂನ್ ನಮ್ಮ ರೆಗ್ಯುಲರ್ ಚಂದ್ರನಂತೆ ನೇರವಾಗಿ ಭೂಮಿಯನ್ನು ಸುತ್ತುವುದಿಲ್ಲ. ಇದು ಸೂರ್ಯನ ಸುತ್ತ ತಿರುಗುತ್ತಾ ಭೂಮಿಯ ಹತ್ತಿರದ ಕಕ್ಷೆಯಲ್ಲಿ ಭೂಮಿಯ ಜೊತೆಗೆ ಬರುತ್ತದೆ. ಇದನ್ನು ನೋಡಿದಾಗ ನಮಗೆ ಚಿಕ್ಕ ಚಂದ್ರನಂತೆ ಕಾಣುತ್ತದೆ. ಅದಕ್ಕೆ ಕ್ವಾಸಿಮೂನ್ ಎಂದರೆ ಅರ್ಧ ಚಂದ್ರ ಅಂತ ಹೆಸರಿಟ್ಟಿದ್ದಾರೆ ವಿಜ್ಞಾನಿಗಳು. ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಹವಾಯಿಯ ಪಾನ್ಸ್ಟಾರ್ಸ್ ಟೆಲಿಸ್ಕೋಪ್ನಲ್ಲಿ ಈ ಚಿಕ್ಕ ಗ್ರಹಕೋಶ ಮೊದಲ ಬಾರಿಗೆ ಕಂಡುಬಂದಿತು. ಇದರ ಗಾತ್ರ ಕೇವಲ ಇಪ್ಪತ್ತರಿಂದ ಮೂವತ್ತು ಮೀಟರ್ ಇರಬಹುದು ಎಂದು ಅಂದಾಜಿಸಲಾಗಿದೆ. ಹಾಗೆ ಇದರ ಮ್ಯಾಗ್ನಿಟ್ಯೂಡ್ ಇಪ್ಪತ್ತಾರು ಇರುವ ಕಾರಣ ಇದನ್ನು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಇನ್ನೊಂದು ಆಸಕ್ತಿದಾಯಕ ವಿಷಯ ಏನೆಂದರೆ, ಈ ಕ್ವಾಸಿಮೂನ್ ಈಗಾಗಲೇ ಅರವತ್ತು ವರ್ಷಗಳಿಂದ ಭೂಮಿಯ ಜೊತೆಗೆ ಇದೆ. ಆದರೂ ಕೂಡ ಇದು ಯಾರ ಕಣ್ಣಿಗೂ ಬಿದ್ದಿದ್ದಿಲ್ಲ. ಅದೇ ಅಚ್ಚರಿಯ ವಿಷಯ. ಕೆಲವೊಮ್ಮೆ ಇದು ಹಾರ್ಸ್ ಶೂ ಆರ್ಬಿಟ್ ಅಂತ ಕರೆಯುವ ವಿಶೇಷ ಮಾರ್ಗದಲ್ಲಿ ಭೂಮಿಯ ಹಿಂದೆ ಮುಂದೆ ತಿರುಗುತ್ತಾ ಇರುತ್ತದೆ. ಅಂದರೆ ಕೆಲವೊಮ್ಮೆ ಭೂಮಿಯ ಹತ್ತಿರ ಬರುತ್ತದೆ, ಕೆಲವೊಮ್ಮೆ ಸ್ವಲ್ಪ ದೂರ ಹೋಗುತ್ತದೆ. ವಿಜ್ಞಾನಿಗಳ ಅಂದಾಜು ಪ್ರಕಾರ ಇನ್ನೂ ನೂರು ವರ್ಷಗಳ ಕಾಲ ಇದೇ ಆರ್ಬಿಟ್ನಲ್ಲಿ ಇರುತ್ತದೆ. ಇದು ನಮಗೆ ಏಕೆ ಇಂಪಾರ್ಟೆಂಟ್, ಇದರ ಅನ್ವೇಷಣೆಯ ಪ್ರಾಮುಖ್ಯತೆ ಏನು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಇಂಥ ಕ್ವಾಸಿಮೂನ್ಗಳು ಭೂಮಿ ಮತ್ತು ಚಂದ್ರನ ನಡುವೆ ಇರುವ ಇತಿಹಾಸದ ಬಗ್ಗೆ ಹೊಸ ಮಾಹಿತಿಯನ್ನು ಕೊಡಬಲ್ಲವು. ಇಂತಹ ಕ್ವಾಸಿಮೂನ್ಗಳ ಅಧ್ಯಯನವು ಭವಿಷ್ಯದ ಬಾಹ್ಯಾಕಾಶದ ಪರಿಶೋಧನೆಗಳಿಗೆ, ಉದಾಹರಣೆಗೆ ಮಂಗಳ ಗ್ರಹಕ್ಕೆ ಪ್ರಯಾಣ ಮಾಡುವಾಗ ಅವುಗಳನ್ನು ನಿಲ್ದಾಣಗಳಾಗಿ ಹೇಗೆ ಬಳಸಿಕೊಳ್ಳಬಹುದು ಎಂಬುದರ ಬಗ್ಗೆ ಸುಳಿವು ನೀಡಬಹುದು. ಭವಿಷ್ಯದಲ್ಲಿ ಸ್ಪೇಸ್ ಮಿಷನ್, ಸ್ಯಾಂಪಲ್ ಕಲೆಕ್ಷನ್ ಅಥವಾ ಆಸ್ಟ್ರಾಯ್ಡ್ ಮೈನಿಂಗ್ಗೆ ಸಹ ಉಪಯೋಗವಾಗಬಹುದು. ಎರಡ್ ಸಾವಿರದ ಇಪ್ಪತ್ತೈದು PN7 ಅಂತಹ ವಸ್ತುಗಳು ನಮ್ಮ ಸೌರವ್ಯೂಹದ ರಚನೆಯ ಬಗ್ಗೆ ವಿಶೇಷ ಮಾಹಿತಿಯನ್ನು ನೀಡುತ್ತವೆ. ನಮ್ಮ ಬ್ರಹ್ಮಾಂಡವು ಅಚ್ಚರಿಗಳಿಂದ ತುಂಬಿದೆ ಅಲ್ಲವೇ? ಅಂತ ಅಚ್ಚರಿಗಳಲ್ಲಿ ಈ ಕ್ವಾಸಿಮೂನ್ ಕೂಡ ಒಂದು. ಈ ಕ್ವಾಸಿಮೂನ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋವು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ಮುಂದಿನ ವಿಡಿಯೋಗೆ ಸ್ಫೂರ್ತಿಯಾಗಬಹುದು. ಇಂಥದೇ ಇನ್ನಷ್ಟು ಅಚ್ಚರಿಯ ವಿಷಯಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
ಕನ್ನಡ.